ಅಯ್ಯಯ್ಯಯ್ಯಯ್ಯೋ, ಸೊಂಟ ನೋವಾಯ್ತ್ರಿ, ಅಯ್ಯಯ್ಯಯ್ಯಯ್ಯೋ, ಬೆನ್ನು ನೋವಾಯ್ತಪ್ಪ, ಏನು ಬಸ್ ಓಡಿಸ್ತಾನಪ್ಪ, ಇವನ್ಗೇನು ಹೆಂಡತಿ ಮಕ್ಕಳು ಇಲ್ವೇನ
ಅಂತ ಕೆಲವರು ಹೇಳಿದರೆ, ಇನ್ನೂ ಹಲವರು ಏನು ರೋಡ್ ಕಣ್ರಿ,
ಬ್ಯಾಸರ ಬ್ಯಾಸರ ಬಂದೈತಿ, 8 ವರ್ಷಗಳಲ್ಲಿ ಈ ರೋಡ್ ಹಣೆಬರ ಯಾವಾಗ ಮುಗಿತೈತಿ? काय नशिबांच या रोडात गेला तार मरून जाणार. ಅಬ್ಬಬ್ಬಬ್ಬಬ್ಬಬ್ಬ,
ಎಂಥ ರೋಡ್ರಿ! ರಸ್ತೆಗಿಂತ ಹೆಚ್ಚ ಹೊಂಡಗುಂಡಿಗಳೇ ಇಲ್ಲಿವೆ.
ಈ ಮಾತು ಪ್ರತಿದಿನ ಜೋಯಿಡಾ ತಾಲೂಕಿನ ರಾಮನಗರ ಅನ್ಮೋಡು ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಸಂಚರಿಸುವ
ಪ್ರತಿಯೊಬ್ಬ ಪ್ರಯಾಣಿಕನಲ್ಲಿ ಮುಲಾಜಿಲ್ಲದೆ ಕೇಳಬಹುದು.
ಈ ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿಯನ್ನು 2017ರಲ್ಲಿ ಆರಂಭಿಸಿ
ಇಂದಿಗೆ 8 ವರ್ಷ ಕಳೆದರೂ ಈ ರಸ್ತೆ ಕಾಮಗಾರಿ ಮಾತ್ರ ಪೂರ್ಣಗೊಂಡಿಲ್ಲ.
ಈ ರಸ್ತೆಯಲ್ಲಿ ಎರಡು ಸಲ ಸಂಚರಿಸಿದರೆ 4 ವರ್ಷ ಆಯಸ್ಸು ಕಡಿಮೆ ಆಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ ಎನ್ನುವುದನ್ನು
ಈ ರಸ್ತೆಯಲ್ಲಿರುವ ಹೊಂಡಗಳೇ ಸಾರಿ ಹೇಳುತ್ತದೆ.
ಅಂದ ಹಾಗೆ ಇದೇ ರಸ್ತೆಯಲ್ಲಿ ಗೆಲ್ಲುವ ಮುಂಚೆ ಕಾಗೇರಿಯವರು ಬಹಳಷ್ಟು ಸಲ
ಓಡಾಡಿದ್ದರು ಎನ್ನುವುದನ್ನು ಇಲ್ಲಿ ಉಲ್ಲೇಖಿಸಲೇಬೇಕು.
ಇನ್ನು ಶಾಸಕ ಆರ್.ವಿ. ದೇಶಪಾಂಡೆ ಅವರು ಈ ರಸ್ತೆಯಲ್ಲಿ
ಬಹಳಷ್ಟು ಸಲ ಸಂಚರಿಸಿದ್ದಾರೆ. ಅವರ್ಯಾಕೆ,
ಬಹುತೇಕ ಜನಪ್ರತಿನಿಧಿಗಳು ಈ ರಸ್ತೆಯಲ್ಲಿ
ಸಂಚರಿಸಿದ್ದಾರೆ. ರಾಜಕಾರಣಿಗಳಿದ್ದು
ಹೈಫೈ ಗಾಡಿ ಬಿಡ್ರಿ,
ಆದರೆ
ಸಾರ್ವಜನಿಕರು ಸಾರಿಗೆ ಬಸ್ ಹಾಗೂ ಇನ್ನಿತರ ವಾಹನಗಳಲ್ಲಿ ಈ ರಸ್ತೆಯಲ್ಲಿ ಪ್ರಯಾಣಿಸುವಂತಹ
ಸಂದರ್ಭದಲ್ಲಿ ಪ್ರಾಣವನ್ನು ಬಿಗಿದಪ್ಪಿ ಪ್ರಯಾಣಿಸಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ಏನೇ ಇರಲಿ,
ಈಗ ನಮ್ಮ ಜಿಲ್ಲೆಗೆ ಹೊಸ ಜಿಲ್ಲಾಧಿಕಾರಿ
ಬಂದಿದ್ದಾರೆ. ನೂತನ ಜಿಲ್ಲಾಧಿಕಾರಿಯವರ ಕೃಪೆ ಈ ರಸ್ತೆಗೆ ಇರಲಿ ಎನ್ನುವುದೇ ಎಲ್ಲರ ಆಶಯವಾಗಿದೆ.